Afternoon friends. ಇನ್ಮೇಲೆ ನಾನು ಕೆಲವೊಂದು ಶಬ್ದಗಳು ಹೇಳ್ತಾ ಇದ್ದೀನಿ. ಶಬ್ದಗಳ ಅರ್ಥಗಳು ಬೇರೆ ಇರುತ್ತೆ, ಆದರೆ ಶಬ್ದಗಳ ಸ್ಪೆಲ್ಲಿಂಗ್ ಕೂಡ ಬೇರೆ ಬೇರೆ ಇರುತ್ತೆ ಅಂತ ಹೇಳುತ್ತಾ ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 3401, ಅಕೇಡ್ ಅಂದರೆ ಒಪ್ಪು ಅಂತಾಗುತ್ತೆ. ಸ್ಪೆಲ್ಲಿಂಗು ACCEDE, accede ಅಂದರೆ ಒಪ್ಪು ಅಂತಾಗುತ್ತೆ. ನಂತರ 3402, ಎಕ್ಸೀಡ್ ಅನ್ನಬೇಕು. ಎಕ್ಸೀಡ್ ಅಂದರೆ ಹೆಚ್ಚಾಗಿರುವ ಅಥವಾ ತುಂಬಿರುವ ಅಂತಾಗುತ್ತೆ. ಸ್ಪೆಲ್ಲಿಂಗು EXCEED. ಮತ್ತೆ ಮಾಡ್ತೀನಿ, EXCEED, exceed ಅಂದರೆ ಹೆಚ್ಚಾಗಿರುವಂತಾಗುತ್ತೆ. 3403, adapt, ADAPT, adapt ಅಂದರೆ ಹೊಂದಿಕೊಳ್ಳು. ನಂತರ 3402, ಅಡ್ಯಾಪ್ಟ್ ಅಂದರೆ ADEPT, adapt ಅಂದರೆ ಕುಶಲತೆಯುಳ್ಳ ಅಂತಾಗುತ್ತೆ. ನಂತರ ಕೊನೆಯ word 3405, adopt, ADOPT, adopt ಅಂದರೆ ಒಪ್ಪಿಕೊಳ್ಳುವಂತಾಗುತ್ತೆ. ಇಲ್ಲಿ ನಾವು ಮಕ್ಕಳನ್ನ ಅಡಾಪ್ಟ್ ಮಾಡಬೇಕಾಗುತ್ತೆ. ಅಂದರೆ ಪೇರೆಂಟ್ಸು ಬೇರೆ ಮಕ್ಕಳಿಗೆ ಅಡಾಪ್ಟ್ ಮಾಡಬೇಕಾಗುತ್ತೆ, ADOPT ಮಾಡಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸ್ ಸಿಗೋಣ. ಆಗ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಅದು ಕನ್ನಡ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you much.